ನಮಸ್ಕಾರ ಸ್ನೇಹಿತರೆ, weekly current affairs ನಾವೇನ್ ಮಾಡ್ತಾ ಇದೀವಿ, ಸೆಪ್ಟೆಂಬರ್ ತಿಂಗಳ ಒಂದು ವಾರದ 16ರಿಂದ 22 ತನಕ ಪ್ರಮುಖ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡೋಣ. ಎಕ್ಸಾಮ್ಸ್ಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, weekly current affairs separate playlist ಇದೆ, monthly current affairs separate playlist ಇದೆ. ಎರಡರ ಲಿಂಕ್ ನಾನು ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಪ್ರೀವಿಯಸ್ ವೀಕ್ಸ್ ಆಗಿರ್ಬೋದು, ಮಂತ್ಲಿ ಆಗಿರ್ಬೋದು, ಎಲ್ಲ ನೋಡ್ಕೋಬಹುದು. ಹಾಗೆ ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಸೊ ಬನ್ನಿ, ನಾನು ಡೈರೆಕ್ಟ್ ಆಗಿ ನಾನಿಲ್ಲಿ ಕ್ವಶನ್ಸ್ ಮುಖಾಂತರ ಸಾಲ್ವ್ ಮಾಡ್ತೀನಿ. ಭಾರತ್ ಸ್ಟಾರ್ಟ್ಅಪ್ ಜ್ಞಾನ ಪ್ರವೇಶ ನೋಂದಣಿ, ಭಾಸ್ಕರ್ ಅಂತ ಕರಿತೀವಿ. ಕೇಳ್ಬೋದು, ಸಿಂಪಲ್ ಕ್ವಶನ್ ಕೇಳ್ಬೋದು. Bhaskar startup knowledge access registry ಅಂತಿದೆ. ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಬೇಕಾದ್ರೆ ಕೇಳ್ಬೋದು. ಹೆಸರೇ ಹೇಳುತ್ತೆ ಸರ್, ಭಾಸ್ಕರ್ ಅಂದ್ರೆ Bharat startup knowledge access registry ಅಂದ್ರೆ ಸ್ಟಾರ್ಟ್ಅಪ್ಗೆ ಸಂಬಂಧಪಟ್ಟ ಸ್ಟಾರ್ಟ್ಅಪ್ ಕಂಪನಿಗಳಿಗೆ ಅಂತ ಅರ್ಥ. ಸೊ ನೋಡೋಣ ಆಪ್ಷನ್ಸ್ ಏನಿದೆ ಅಂತ. ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆಯಲ್ಲಿ ಮಧ್ಯಸ್ಥಗಾರರಿಗೆ ವಿಶ್ವದ ಅತಿ ದೊಡ್ಡ ಡಿಜಿಟಲ್ ನೋಂದಣಿ ನಿರ್ಮಿಸುವುದು ಇದರ ಪ್ರಾಥಮಿಕ ಗುರಿಯಾಗಿದೆ. ಅಂದ್ರೆ ಇದೊಂದು ಡಿಜಿಟಲ್ ಆಗಿ ಇರ್ತಕ್ಕಂತ ಒಂದು ನೋಂದಣಿ ವ್ಯವಸ್ಥೆ. ಅಂದ್ರೆ ಎಲ್ಲ ಥಿಂಗು ನಿಮ್ಗೆ ರಿಜಿಸ್ಟ್ರಿಯಿಂದ ಡಿಜಿಟಲ್ ಮುಖಾಂತರ ಪಾಯಿಂಟ್ ಟು ಪಾಯಿಂಟ್ ಸೊಲ್ಯೂಷನ್ ನಿಮ್ಗೆ ಸಿಗುತ್ತೆ. ಎಕೋಸಿಸ್ಟಮ್ ನ ಸ್ಟಾರ್ಟ್ಅಪ್ ಒಂದು ಕಂಪ್ನಿ ಸ್ಟಾರ್ಟ್ ಆದಾಗ ಅದಕ್ಕೆ ಏನೇನ್ ಬೇಕು ಇನಿಷಿಯಲಿ ಸ್ಟೇಜ್ ಅಲ್ಲಿ, ಓಕೆ, ಅದಕ್ಕೆ ಏನ್ ಹೆಲ್ಪ್ ಬೇಕು, ಕಾರ್ಪೊರೇಟ್ ಸಂಬಂಧಪಟ್ಟಂತೆ ಆದ್ರೆ, ಮತ್ತೆ ಇನ್ವೆಸ್ಟರ್ಗೆ ಸಂಬಂಧಪಟ್ಟಂತೆ ಆದ್ರೆ, ಬಿಸ್ನೆಸ್ ಓನರ್ಸ್ಗೆ ಸಂಬಂಧಪಟ್ಟಂತೆ, ಅಥವಾ ಯಾವ್ದಾದ್ರು ಮಧ್ಯಸ್ಥಿಕೆಗಾರರು ಯಾವ್ದಾದ್ರು ರಿಸರ್ಚ್ ಇದ್ರೆ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ, ಲೋನ್ ಸಂಬಂಧಪಟ್ಟಂತೆ, ಇನ್ವೆಸ್ಟರ್ಗೆ ಸಂಬಂಧಪಟ್ಟಂತೆ, ಗೌರ್ಮೆಂಟ್ ಬಾಡಿ ಕ್ಲಿಯರೆನ್ಸ್ ಸಂಬಂಧಪಟ್ಟಂತೆ, ಬೇರೆ ಏನೇ ಆದ್ರೂ ಕೂಡ ಒಂದೇದ್ರಲ್ಲಿ ಇರ್ತಾರೆ, ಒಂದೇದ್ರಲ್ಲಿ ಸಿಗ್ತಾರೆ. ಒನ್ ಸ್ಟಾಪ್ ಸೊಲ್ಯೂಷನ್ ಅನ್ಬೋದು. Okay, yes, this is correct. Digitalise ಮಾಡ್ತಾ ಇರ್ತಕ್ಕಂಥದ್ದು ಇದು world first and world largest ಆಗುವಂತ ಚಾನ್ಸಸ್ ಇದೆ. ಇದು ಎಲ್ಲನೂ ಕೂಡ ಫಸ್ಟ್ ಭಾರತ ಒಂದೇ ಅಲ್ಲ, ಎಲ್ಲನೂ ಕವರ್ ಮಾಡ್ಬೇಕು ಅನ್ಕೊಂಡಿದ್ದೆ. ಇದು ವಾಣಿಜ್ಯ ಕೈಗಾರಿಕಾ ಸಚಿವಾಲಯದ ಉಪಕ್ರಮ ಆಗಿದೆ. ವಾಣಿಜ್ಯ ಕೈಗಾರಿಕೆ ಬರುತ್ತಾ? ಅಲ್ಲ. ಯಾವ್ದ್ರಲ್ಲಿ ಬರುತ್ತೆ ಹಾಗಾದ್ರೆ? ಎಸ್, ವಾಣಿಜ್ಯ ಕೈಗಾರಿಕೆ, ಸಾರಿ, 1 ಮತ್ತು 2 ಕೂಡ ಕರೆಕ್ಟ್. ಹೌದು, it will come under ವಾಣಿಜ್ಯ ಕೈಗಾರಿಕೆ ಸಚಿವಾಲಯ, Department of Promotion Industry and Internal Trade, Ministry of Commerce and Industry ಅಲ್ಲಿ ಬರುತ್ತೆ. ಓಕೆ, ಭಾಸ್ಕರ್ ಫುಲ್ ಫಾರ್ಮ್ ತಿಳ್ಕೊಳ್ಳಿ. ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ಇದೇನ್ ಮಾಡುತ್ತೆ ಸರ್, ಈ ಸ್ಟಾರ್ಟ್ಅಪ್ಗಳು ಹೂಡಿಕೆದಾರರು, ಮಾರ್ಗದರ್ಶಕರು ಮತ್ತು ಇತರ ಮಧ್ಯಸ್ಥಿಕೆಗಾರರ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತೆ. ಅಂದ್ರೆ ಎಕೋಸಿಸ್ಟಮ್ ಎಲ್ಲರೂ ಒಂದೇ. ನೀವು ಅಲ್ಲಿ ಹೋಗ್ಬಿಟ್ರೆ ಯಾವ ಸ್ಟಾರ್ಟ್ಅಪ್ ಕಂಪ್ನಿ ಅವರಾಗ್ಲಿ, ಅವರೊಬ್ಬರೇ ಅಂತಲ್ಲ, ಅವ್ರಿಗೆ ಏನಾದ್ರು ಇನ್ಫಾರ್ಮೇಶನ್ ಕೊಡೋರಾಗಿರ್ಬೋದು, ಸಂಪನ್ಮೂಲಗಳನ್ನು ಕೊಡೋರಾಗಿರ್ಬೋದು, ಅದಕ್ಕೆ ತಕ್ಕಂತೆ ಜ್ಞಾನಕ್ಕೆ ತಕ್ಕಂತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೊಲ್ಯೂಷನ್ಸ್ ಕೊಡೋರಾಗಿರ್ಬೋದು, ಎಲ್ಲ ಸಿಗ್ತಾರೆ. ಎಲ್ಲಿ ಯಾರು ಬೇಕಾದ್ರೂ ರಿಜಿಸ್ಟರ್ ಆಗ್ಬಾರ್ದು. ಭಾಸ್ಕರ್ ID ಅಂತಾನೆ ಕೊಡ್ತಾರೆ. Every stakeholders will assign unique Bhaskar ID. ಒಬ್ಬೊಬ್ಬರಿಗೆ ಒಂದೊಂದು ID create ಆಗುತ್ತೆ ಇದ್ರಲ್ಲಿ. ಈಗ ಹೆಂಗೆ ನಾವು ಹೆಂಗೆ ಫೇಸ್ಬುಕ್ ಅಲ್ಲಿ ID create ಮಾಡ್ಕೋತೀವಲ್ಲ, ಅಲ್ಲಿ ಹೆಂಗೆ ಬಿಸ್ನೆಸ್ ಮಾಡೋರು ಇರ್ತಾರೆ, ನೋಡೋರು ಇರ್ತಾರೆ, ಫಾಲೋ ಎಲ್ಲರೂ ಇರ್ತಾರಲ್ಲ, ಸೇಮ್ ಅದೇ ರೀತಿ ಇದೊಂದು ಸ್ಟಾರ್ಟ್ಅಪ್ ಸಂಬಂಧಪಟ್ಟಿದೆ ಅನ್ಕೊಂಬಿಡಿ ಅಷ್ಟೇ. ಓಕೆ, ಭಾಸ್ಕರ್ ಯಾವ್ದಕ್ಕೆ ಸಂಬಂಧಪಟ್ಟಿದೆ? Startup. What is the full form? Bharat startup knowledge access registry.
ಓಕೆ, ಸೊ ನೆಕ್ಸ್ಟ್ ಬರ್ತೀನಿ. ನಾವಿಕ್ ಸಾಗರ ಪರಿಕ್ರಮ 2 ಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಏನಿದು ನಾವಿಕ್ ಸಾಗರ್? ಇದು ಭಾರತೀಯ ನೌಕಾಪಡೆಯಲ್ಲಿ ಸ್ಥಳೀಯ ತಂತ್ರಜ್ಞಾನದ ಬಳಕೆಗೆ ಉತ್ತೇಜನ ನೀಡುವ ಗುರಿಯನ್ನು ಹೊಂದಿದೆ. ಇದು ಕನಿಷ್ಠ 75 ಹೊಸ ಸ್ಥಳೀಯ ತಂತ್ರಜ್ಞಾನ ಉತ್ಪನ್ನಗಳನ್ನು ಭಾರತೀಯ ನೌಕಾಪಡೆಗೆ ಸೇರಿಸುವ ಗುರಿಯನ್ನು ಹೊಂದಿದೆ. ಯಾವುದು ತಪ್ಪಾಗಿದೆ ಕೇಳಿದ್ರೆ, ಸರಿಯಾಗಿದೆ ಕೇಳಿದಲ್ಲಿ ನೆಗೆಟಿವ್ ಸ್ಟೇಟ್ಮೆಂಟ್, ಯಾವುದು ತಪ್ಪಾಗಿದೆ ಅಂತ ನೀವು ಇಲ್ಲಿ ನೋಡ್ತಾರೆ ಗೊತ್ತಾಗ್ಬೇಕು. ಈ ಯಾವುದೇ ಹೊಸ ಉತ್ತೇಜನ ಕೊಡಕ್ಕೂ ಅಲ್ಲ, ಯಾವುದೇ ಹೊಸದಾಗಿ ಸೇರ್ಸಕ್ಕೂ ತಂತ್ರಜ್ಞಾನದೂ ಅಲ್ಲ ಇದು. ಎರಡೂ ಕೂಡ ತಪ್ಪೇ ಇಲ್ಲಿ. ಓಕೆ, ಏನಿದು ಅಂದ್ರೆ ಇಬ್ರು ಮಹಿಳೆಯರು ಸರ್, ಇಲ್ಲಿ ನೀವು ನೋಡ್ತಾ ಇರ್ಬೇಕು, ಇಡೀ ಪ್ರಪಂಚನ ಸುತ್ತಕ್ಕೆ ಹೋಗ್ತಾ ಇದಾರೆ. ದಂಡಯಾತ್ರೆ ಅಥವಾ ನೌಕಾಪಡೆಯ ನೌಕಾಯಾನ ಅಂತ ಅನ್ಕೊಳ್ಳಿ. Extraordinary sailing expedition by Indian Navy, two woman officers circumnavigate the globe, ಪ್ರಪಂಚ ಸುತ್ತಕ್ಕೆ ಹೋಗ್ತಾ ಇದ್ದಾರೆ. ಓಕೆ, ಯಾರವರು ಇಬ್ರು? Lieutenant colonel Roopa and Dilna K ಅಂತಕ್ಕಂಥ ಇಬ್ರು ಮಹಿಳೆಯರು. ಇವರು ಒಂದು ಟ್ರಾನ್ಸ್ ಓಷನ್ ಸಾಗರೋತ್ತರದ ಒಂದು ಸ್ಮಾಲ್ 6 ಮೆಂಬರ್ ಜನ ಒಂದು ಅಷ್ಟು ಪಾರ್ಟ್ ನ ಸುತ್ತಿದ್ರು. ಗೋವಾ ಇಂದ Rio de Janeiro, Brazil via Cape Town, South Africa back ಬಂದಿದ್ರು. ಅದರಲ್ಲೂ ಕೂಡ ಇವರು ಭಾಗವಾಗಿದ್ರು. ಈಗ ಇವರಿಬ್ಬರೇ ಈ ಒಂದು ಪ್ರಪಂಚ ಸುತ್ತಕ್ಕೆ ಒಂದು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ನಾವಿಕ್ ಸಾಗರ್ ಪರಿಕ್ರಮ 2 ಅಂತ ಕರಿತೀವಿ. ಅಂಡ್ ಇದನ್ನ ಇವ್ರು ಹೋಗ್ತಾ ಇರೋದು ಯಾವ್ದ್ರಿಂದ? INSV Tarini. Okay, Tarini ಅನ್ನೋ ಒಂದು ಏನೋ ಶಿಪ್ ಇದೆ, ಅದರಲ್ಲಿ ಹೋಗ್ತಾ ಇದ್ದಾರೆ. Okay, very important. ಇದು ಪ್ರಪಂಚದಾದ್ಯಂತ ನೌಕೆಯನ್ನು ಒಳಗೊಂಡಿರುತ್ತದೆ. ತೀವ್ರವಾದ ಕೌಶಲ್ಯಗಳು, ದೈಹಿಕ ಸಾಮರ್ಥ್ಯ, ಮಾನಸಿಕ ಜಾಗರೂಕತೆ ಅಗತ್ಯ ಇರುವ ಕಠಿಣ ಪ್ರಯಾಣ ಎಂದು ವಿವರಿಸಲಾಗಿದೆ. ನೇಚರ್ ಆಫ್ ಎಕ್ಸ್ಪಿಡಿಷನ್ ಅಂದ್ರೆ ಪ್ರಪಂಚ ಸುತ್ತ ಸುಮ್ಮನೆ ಅಲ್ಲ, ಅದು ನಾವಿಕ ನೀವು ಬೈ ಏರ್ ಮುಖಾಂತರ ಹೋಗೋದು ಬೇರೆ, ಬೈ ರೋಡ್ ಮುಖಾಂತರ ಹೋಗೋದು ಬೇರೆ, ಸಮುದ್ರದ ಮುಖಾಂತರ ಹೋಗೋದಿದ್ರೆ that is too difficult. Okay, ಬೇರೆ ಬೇರೆ ಆದ ಕೌಶಲ್ಯತೆ ಇರಬೇಕು, ದೈಹಿಕ ಸಾಮರ್ಥ್ಯ ಇರಬೇಕು, ಬೇರೆ ಬೇರೆ ಏನೋ ಹವಾಮಾನ ವೈಪರೀತ್ಯನ ಎದುರಿಸಬೇಕು. ಸೊ ಇವೆಲ್ಲ ಇರುತ್ತೆ. ಇದಕ್ಕೋಸ್ಕರ ಲಾಸ್ಟ್ 3 ವರ್ಷದಿಂದ ಅವ್ರು ಪ್ರಿಪೇರ್ ಆಗ್ತಾ ಇದ್ರು. ಫೈನ್, ಓಕೆ, ಇನ್ನು ತುಂಬಾ ಡೀಟೇಲ್ ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಕೋಬಹುದು. ಅದಕ್ಕೆ ಸ್ಪೆಷಲ್ ಲೋಗೋ ಕೂಡ ಇದು ಮಾಡಿದ್ದಾರೆ. ಸೊ ಅಷ್ಟೊಂದು ಬೇಕಾಗಿಲ್ಲ, ಸಿಂಪಲ್ ಕ್ವಶನ್ ಕೇಳ್ತಾನೆ. ಇದು ಯಾವ್ದಕ್ಕೆ ಸಂಬಂಧಪಟ್ಟಿದೆ? ಒಂದು, ಇದಕ್ಕೆ ಯಾರು ಹೋಗ್ತಾ ಇದಾರೆ? ವುಮನ್. ಸೊ ಅವ್ರ ಹೆಸರು ಓಕೆ ದಿಲ್ನಾಕೆ ಅಂಡ್ ರೂಪಾಯಿ, ಅಷ್ಟು ತಿಳ್ಕೊಂಡು ಸಾಕು. ಇತ್ತೀಚೆಗೆ ಕೆಲವೊಮ್ಮೆ ಸುದ್ದಿಯಲ್ಲಿ ಕಂಡು ಬರುವ ಸೂರ್ಯ ಯಾರೊಂದಿಗೆ ಸಂಬಂಧ ಹೊಂದಿದ್ದಾನೆ? ಸೂರ್ಯ ಅಂತಕ್ಕಂಥ ತುಂಬಾ ನ್ಯೂಸ್ ಅಲ್ಲಿ ಇದೆ. ಇದು ಸೈನ್ಸ್ ಅಂಡ್ ಟೆಕ್ನಾಲಜಿ ಇದೆ ಬರ್ತದೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸ್ನೇಹಿತರ, ಸೈನ್ಸ್ ಅಂಡ್ ಟೆಕ್ನಾಲಜಿ ಹಂಗಂದ ತಕ್ಷಣ ನೀವು ಹೇಳ್ಬಿಡ್ಬೋದು ಯಾವ್ದೋ ಭಾರತಕ್ಕಾಗಿ ಮುಂದಿನ ಪೀಳಿಗೆಯ ಉಡಾವಣಾ ವಾಹನ ಇದು ಅಂದ್ರೆ ನ್ಯೂ ಜನರೇಷನ್ ಲಾಂಚ್ ವೆಹಿಕಲ್ ಅಂತ ಕರಿತೀವಿ. ಏನ್ ಸರ್ ಇದು? New generation launch vehicle. Okay, so what is this new generation launch vehicle? ಇದ್ರ ಬಗ್ಗೆ ನೋಡೋದಾದ್ರೆ ಏನಾಗುತ್ತೆ ಇಲ್ಲಿ ನೋಡಿ, ನಮ್ಗೆ ತೋರಿಸ್ತೀನಿ. ನಮ್ಗೆ ಈಗ ಇದ್ರ ಪ್ರಮುಖ ಉದ್ದೇಶ ಎಷ್ಟೇ ಸರ್, ಒಂದೇನು ಗೊತ್ತಾ ಇದ್ರ ಪ್ರಮುಖ ಫಸ್ಟ್ ಹೇಳ್ಬಿಡ್ತೀನಿ ನಾನು ನಿಮ್ಗೆ, ಆಮೇಲೆ ಇದ್ರಕ್ಕೆ ಬರೋಣ. ಇದು ಪ್ರಮುಖ ಉದ್ದೇಶ ನಮ್ದು ಪ್ಲೇ ಲೋಡ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. 3 times payload capacity. ನಮ್ದು ಲಾಂಚ್ ವೆಹಿಕಲ್ ಮಾರ್ಕ್ 3 ಇದೆಯಲ್ಲ, ಅದಕ್ಕಿಂತ 3 ಲೋಡ್ ಕೆಪಾಸಿಟಿ. ಮತ್ತೆ ಕಾಸ್ಟ್ 3 ಪಟ್ಟು ಅದರ ಕೆಪಾಸಿಟಿ ತಗೊಂಡು ಹೋಗ್ತೀವಿ ಅಂದ್ರೆ 30 ಟನ್ ಓಕೆ ತನಕ ತಗೊಂಡು ಹೋಗ್ಬೋದು ಲೋ ಅರ್ತ್ ಆರ್ಬಿಟ್ಗೆ. ಅಥವಾ ಇನ್ನು ಮೇಲೆ geo transfer orbit, geo station ಬೇರೆ ಆರ್ಬಿಟ್ ತಗೊಂಡೋದ್ರೆ 10 ಟನ್ ತನಕ ತಗೊಂಡ್ ಹೋಗ್ಬೋದು, 10 ರಿಂದ 20 ಟನ್ ತಗೊಂಡ್ ಹೋಗ್ಬೋದು. ಅಂದ್ರೆ ಇದಕ್ಕಿಂತ ಜಾಸ್ತಿ ಟನ್ ತಗೊಂಡ್ ಹೋಗ್ಬೋದು, ಬಟ್ ಕಾಸ್ಟ್ ಹಂಗಾರೆ ಜಾಸ್ತಿ ಆಗುತ್ತಾ? ಇಲ್ಲಿ ನೋಡಿ, 30 ton capacity low earth ಆರ್ಬಿಟ್ಗೆ 1.5 times ಆಗುತ್ತೆ ಅಷ್ಟೇ. ಜಸ್ಟ್ ಈಗೇನು ಎಲ್ಲ ಲಾಂಚ್ ವೆಹಿಕಲ್ ನಾವ್ ಏನ್ ಮಾಡ್ತಾ ಇದೀವಿ ಅದಕ್ಕಿಂತ ಇನ್ನೊಂದು ಅರ್ಧ ಪಟ್ಟು ಜಾಸ್ತಿ ಆಗುತ್ತೆ ಅಷ್ಟೇ, ತುಂಬಾ ಜಾಸ್ತಿ ಆಗಲ್ಲ. ಅಂಡ್ ಇದ್ರ ಪ್ರಮುಖ ಉದ್ದೇಶ ಏನು ಗೊತ್ತಾ, ನಾವ್ ಏನ್ ರಾಕೆಟ್ ಮಾಡ್ತಾ ಇದೀವಿ ನಿಮ್ಗೆ ಗೊತ್ತಿದೆ, ಇದು ಲಾಂಚ್ ಆದ್ಮೇಲೆ ಇವೆಲ್ಲ ವೇಸ್ಟ್ ಆಗ್ತಿದಲ್ವಾ, ರಿಯೂಸಬಲ್. ನಾವೆಲ್ಲ ಚೆಕ್ ಮಾಡಿದೀವಿ, ರಿಯೂಸಬಲ್ ಲಾಂಚ್ ವೆಹಿಕಲ್ಸ್ ಎಲ್ಲ ನಾವು 2-3 ಟೆಸ್ಟ್ ಮಾಡಿದೀವಿ ಅಲ್ವಾ. ಸೊ ಹಾಗಾಗಿ ಇದು ರಿಯೂಸಬಲ್ ಫಸ್ಟ್ ಸ್ಟೇಜ್ ಆಗಿರುತ್ತೆ. ಫಸ್ಟ್ ಸ್ಟೇಜ್ ಅಂದ್ರೆ ಈ ಸ್ಟೇಜ್ ಏನಿದೆ ಇದು ರಿಯೂಸಬಲ್ ಆಗಿರುತ್ತೆ. ವಾಪಸ್ ನಮಗೆ ಪ್ಯಾರಾಚೂಟ್ ಮುಖಾಂತರ ವಾಪಸ್ ನಮಗೆ ಫ್ಲೈಟ್ ಇಲ್ದಂಗೆ, ಹೆಲಿಕಾಪ್ಟರ್ ಇಲ್ದಂಗೆ ವಾಪಸ್ ನಮಗೆ ಭೂಮಿಗೆ ಬರುತ್ತೆ. ಹಾಗಾಗಿ ನಾವು ಏನ್ ಮಾಡೋದು, ಖರ್ಚು ಪ್ರತಿಯೊಂದಕ್ಕೂ ಲಾಂಚ್ ಮಾಡ್ಬೇಕಾದ್ರೆ ಈ ಒಂದು ರಾಕೆಟ್ ಗಳನ್ನ ನಮ್ದು ವೇಸ್ಟ್ ಆಗ್ತಾ ಇತ್ತು, ಅದನ್ನ ತಪ್ಪಿಸ್ಬೋದು. ಫಸ್ಟ್ ಇದನ್ನ ನಾವು ಭಾರತೀಯ ಅಂತರಿಕ್ಷ ಸ್ಟೇಷನ್ಗೆ ಲಾಂಚ್ ಮಾಡಕ್ಕೆ ಯೂಸ್ ಮಾಡ್ತೀವಿ. ಆಮೇಲೆ ಬೇರೆ ಬೇರೆ ಗ್ರಹಗಳು, ಚಂದ್ರ, ಇಂಟರ್ ಪ್ಲಾನೆಟರಿ ಎಕ್ಸ್ಪ್ಲೋರೇಷನ್ ಅಂತ ಬೇರೆ ಬೇರೆ ಗ್ರಹಗಳಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡಕ್ಕೆ, ಓಕೆ, ಅಧ್ಯಯನ ಮಾಡಕ್ಕೆ ಆಮೇಲೆ ಯೂಸ್ ಮಾಡ್ತಕ್ಕಂಥ, ಆಮೇಲೆ ಬೇರೆ ಬೇರೆ ಸ್ಯಾಟಲೈಟ್ ಕಾನ್ಸ್ಟಲೇಷನ್ಸ್ಗೋಸ್ಕರ ಆಮೇಲೆ ಯೂಸ್ ಮಾಡ್ತೀವಿ. Okay, this is very important. ನಮ್ಮ ಹತ್ರ ಇವಾಗ ಯಾವ್ದಿತ್ತು, ನಮ್ಮ ಹತ್ರ ನಿಮ್ಗೆ ಗೊತ್ತಿದೆ LME ಇದೆ, ಮತ್ತೆ ಜಿಯೋ ಸಿಂಕ್ರೋನಸ್ ಟ್ರಾನ್ಸ್ಫರ್ ಆರ್ಬಿಟ್ ಇದೆ, PSLV ಇದೆ, GSLV ಇದೆ ಅಲ್ವಾ, ಈ ತರದ್ದಿದೆ. ಈಗ ಇದು ನ್ಯೂ ಜನರೇಷನ್ ಲಾಂಚ್ ವೆಹಿಕಲ್ ಅಂತ, ಇದಕ್ಕೆ ಹೆಸರು ಸೂರ್ಯ ಅಂತ ಹೆಸರು. ಓಕೆ, ಇದಕ್ಕೆ ಕ್ಯಾಬಿನೆಟ್ ಕೂಡ ಅಪ್ರೂವ್ ಕೊಟ್ಟಿದೆ, ಹಾಗಾಗಿ ಇದನ್ನ ತಯಾರಿ ಮಾಡ್ತಾ ಇದೆ. ಅರ್ಥ ಆಗ್ತಿದೆಯಲ್ಲ? ಇದು ಕೆಪಾಸಿಟಿ ಜಾಸ್ತಿ ಇರುತ್ತೆ. ಇವನ್ ಇದ್ರಲ್ಲೂ ಬೇರೆ ಬೇರೆ ಬರುತ್ತೆ. ಒಂದು ಲೋ ಅರ್ತ್ ಆರ್ಬಿಟ್ ನಾನು ನಿಮ್ಗೆ ಹೇಳ್ದೆ, ಆಮೇಲೆ ಜಿಯೋ ಟ್ರಾನ್ಸ್ಫರ್ ಆರ್ಬಿಟ್, ಆಮೇಲೆ ಮೀಡಿಯಂಗೆ, ಆಮೇಲೆ ಹೆವಿ ಅಂತ ಬೇರೆ ಬೇರೆ ಬರುತ್ತೆ. ಇನ್ನು ಅದನ್ನ ಡೆವಲಪ್ ಮಾಡ್ತಾ ಹೋಗ್ತಾರೆ. ಮತ್ತೆ ಇಲ್ಲಿ ಇನ್ನೊಂದೇನು ಅಂತಂದ್ರೆ, ನಾವು ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಅಂತ ಏನಿತ್ತು, ಈಗ ಸಾಲಿಡ್ ಯೂಸ್ ಮಾಡ್ತಾ ಇದೀವಿ, ಲಿಕ್ವಿಡ್ ಯೂಸ್ ಮಾಡ್ತಾ ಇದೀವಿ. ಫಸ್ಟ್ ಸ್ಟೇಜ್ ಅಲ್ಲಿ ಸಾಲಿಡ್ ಏನ್ ಯೂಸ್, ಬೂಸ್ಟರ್, ಎಸ್ಪೆಷಲಿ ಬೂಸ್ಟಿಂಗ್. ಬೂಸ್ಟರ್ ಅಂದ್ರೆ ಅದು ಭಾರತದ ಅಂದ್ರೆ ಭೂಮಿಯ ಗುರುತ್ವಾಕರ್ಷಣೆಯಿಂದ ಹೊರಗಡೆ ಹೋಗ್ಬೇಕಲ್ಲ, ಅಲ್ಲಿ ನಾವು ಲಿಕ್ವಿಡ್ ಯೂಸ್ ಮಾಡಕ್ಕೆ, ಲಿಕ್ವಿಡ್ ಅಂದ್ರೆ ಕೆರೋಸಿನ್ ಕಮ್ ಆಕ್ಸಿಜನ್ ಇದನ್ನ ಯೂಸ್ ಮಾಡ್ಕೊಂಡು ಮಾಡಕ್ಕೂ ಕೂಡ ಇದ್ರಲ್ಲಿ ಪ್ರಾವಿಷನ್ಸ್ ಇದೆ. ಇದರಿಂದ ನಾವು ಕಂಟ್ರೋಲ್ ಮಾಡ್ಬೋದು ಅಂತ. ಸಾಲಿಡ್ ಇದ್ರೆ ಒಂದ್ಸಲ ಉರಿತಾ ಇರುತ್ತೆ, ಅದು ಫಾಸ್ಟ್ ಆಗಿ ಕಂಟ್ರೋಲ್ ಮಾಡಕ್ಕಾಗಲ್ಲ, ಫ್ಯೂಯಲ್ ವೇಸ್ಟ್ ಆಗುತ್ತೆ. ಲಿಕ್ವಿಡ್ ಮತ್ತೆ ಕೆರೋಸಿನ್ ಮತ್ತೆ ಆಕ್ಸಿಜನ್ ಯೂಸ್ ಮಾಡ್ಕೊಂಡ್ರೆ ಈಗ ಹೆಂಗೆ ನಾವು ಗ್ಯಾಸ್ ನ ಉರಿ ತರಬೇಕಾದ್ರೆ ಕಮ್ಮಿ ಜಾಸ್ತಿ ಮಾಡ್ತೀವಿ, ಸೊ ಆ ತರ ಇದನ್ನ ಮಾಡ್ಬೋದು ಆಕ್ಸಿಜನ್ ಯೂಸ್ ಮಾಡಿ. ಓಕೆ, ಸೊ ಹಂಗಾಗಿ ಲಿಕ್ವಿಡ್ ನ ಫ್ಯೂಯಲ್ ಯೂಸ್ ಮಾಡಕ್ಕೆ ಇದು ಮಾಡ್ತಾ ಇದ್ದಾರೆ. ಇದರಿಂದ ನಮ್ಗೆ ಎಫಿಷಿಯನ್ಸಿ ಕೂಡ ಜಾಸ್ತಿ ಆಗುತ್ತೆ. ಸೊ ತುಂಬಾ ಇದರಲ್ಲಿ ಇದೆ, ಮುಂದೆ ಬರುತ್ತೆ ಇನ್ನು ಡೀಟೇಲ್ ಮುಂದೆ ಡಿಸ್ಕಸ್ ಮಾಡೋಣ. ಬಟ್ ತಿಳ್ಕೊಳ್ಳಿ what is this ಅಂತ ಅಷ್ಟೇ.
ಯಾಗಿ ಚಂಡಮಾರುತದಿಂದ ತೀವ್ರವಾಗಿ ಹಾನಿಗೊಳಗಾದ ದೇಶಗಳಿಗೆ ಸಹಾಯ ಮಾಡಲು ಭಾರತೀಯ ನೌಕಾಪಡೆ ಮತ್ತು ಭಾರತೀಯ ವಾಯುಪಡೆ ಈ ಕೆಳಗಿನ ಯಾವ ಉಪಕ್ರಮ ಕೈಗೊಂಡಿದೆ? What is Yagi ಚಂಡಮಾರುತ? ಯಾಗಿ ಟೈಫೂನ್ ಅಂತ ಕರಿತೀವಿ. ಯಾವ ದೇಶದ ಮೇಲೆ ಬಿತ್ತಿದ್ದು, ಯಾವ ದೇಶದ ಮೇಲೆ ತುಂಬಾ ದೊಡ್ಡದಾಗಿ, ಯಾವ ದೇಶದಲ್ಲಿ ತುಂಬಾ ತೊಂದರೆ ಆಯ್ತು, ಅದಕ್ಕೆ ಭಾರತ ಹೆಲ್ಪ್ ಮಾಡ್ತು. ಆಪರೇಷನ್ ಸದ್ಭಾವ್ ಅಂತ. ಯಾವ್ದು ಸರ್? ಆಪರೇಷನ್ ಸದ್ಭಾವ್. ಸದ್ಭಾವ್ ಅಷ್ಟೇ, ಸದ್ಭಾವ್, ಸದ್ಭಾವನಾ ಅಂತಿದೆ ಅಲ್ಲ, ಸದ್ಭಾವ್. ಓಕೆ, ಇದಕ್ಕೆ ಏನು ಅಂತಂದ್ರೆ ಇದು ಟೈಫೂನ್ ಯಾಗಿ ಅಂತಕ್ಕಂಥದ್ದು ಮಯನ್ಮಾರ್, ಲಾವೋಸ್, ವಿಯೆಟ್ನಾಂ. ಓಕೆ, ಇಲ್ಲಿ ನೋಡಿ, Vietnam, Laos, Myanmar, even Philippines ತನಕ ಕೂಡ ಇದು ಎಫೆಕ್ಟ್ ಮಾಡಿದೆ. ಇದಕ್ಕೆ ಯಾಗಿ ಅಂತ ಹೆಸರಿಟ್ಟಿದ್ದು ಯಾವುದು ಅಂತಂದ್ರೆ ಟ್ರಾಪಿಕಲ್ ಸೈಕ್ಲೋನ್ಸ್ ಜಪಾನ್. ಅದನ್ನ ಜಪಾನ್ ಅಲ್ಲಿ ಗೋಟ್ ಅಂತ ಕೂಡ ಕರೀತಾರೆ. ಇದು ತುಂಬಾ ಬೇಕಾಗಿಲ್ಲ, ಯಾಕಂದ್ರೆ ನಮ್ಮ ಒಂದು ಈ ಸೈಕ್ಲೋನ್ಸ್ಗೆ ಹೆಸರಿಡದೆ ಬೇಡ, ಅವರು ಟೈಫೂನ್ ಅಂತ ಕರೀತಾರೆ. ಅದಕ್ಕೆ ಇದನ್ನ ಟೈಫೂನ್ ಯೋಗಿ ಯಾಗಿ ಅಂತ ಕರೆಯೋದು, ಸೈಕ್ಲೋನ್ ಯಾಗಿ ಅಂತ ಕರೆಯಲ್ಲ. ಅರ್ಥ ಆಗ್ತಿಲ್ಲ ನಿಮ್ಗೆ ಗೊತ್ತಿಲ್ಲ, ಟೈಫೂನ್ ಅಂತ ಎಲ್ಲಿ ಕರೀತಾರೆ, ಸೈಕ್ಲೋನ್ ಅಂತ ಎಲ್ಲಿ ಕರೀತಾರೆ, ಬೇರೆ ಬೇರೆ ಹೆಸರಲ್ಲಿ ಎಲ್ಲಿ ಕರೀತಾರೆ ಅಂತ. ಭಾರತದ ಬಗ್ಗೆ ಮಾತಾಡೋದಾದ್ರೆ ಸೌತ್ ಏಷ್ಯಾ ಅಂತ ಕರಿತೀವಿ. ಸೌತ್ ಏಷ್ಯಾದಲ್ಲಿ ನಾವು ನೋಡೋದಾದ್ರೆ ಯಾವ ಯಾವ ದೇಶಗಳು ಒಟ್ಟಿಗೆ ಸೇರಿ ಹೆಸರುಗಳು ಇಟ್ಕೊಂಡಿದೀವಿ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಅರ್ಥ ಆಗ್ತಿದೆಯಲ್ಲ? Yes sir. Next ಹೋಗೋಣ. ಇಲ್ಲಿದೆ ಲಿಸ್ಟ್. ನಾ ಇದ್ರ ಬಗ್ಗೆ ತುಂಬಾ 3-4 ವರ್ಷದಲ್ಲೇ ನಿಮ್ಗೆ ವಿಡಿಯೋ ಮಾಡಿದ್ದೀನಿ, ನಿಮಗೆ ಸಿಗುತ್ತೆ ನೋಡಿ ಬೇಕು ಅಂದ್ರೆ. ಅಷ್ಟು ನೆಸೆಸರಿ ಇಲ್ಲ, ಎಕ್ಸಾಮ್ ಅಲ್ಲಿ ಕೇಳಲ್ಲ. ನೆಕ್ಸ್ಟ್, ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಡಬ್ಬಾ ಕರೆ, ಡಬ್ಬಾ ಕಾಲಿಂಗ್ ಎಂಬ ಪದ ಇದಕ್ಕೆ ಸಂಬಂಧಿಸಿ. What is ಡಬ್ಬಾ ಕಾಲಿಂಗ್ ಹೇಳ್ತೀರಾ? ಕ್ರಿಪ್ಟೋ ಕರೆನ್ಸಿನ, ಅಂಗನವಾಡಿ ಉಚಿತ ಆಹಾರನ, ಅಥವಾ ಯಾವ್ದಾದ್ರು ಪ್ರಾಥಮಿಕ ಶಿಕ್ಷಣ ಸಾರ್ವತ್ರಿಕಗೊಳಿಸುವ ಒಂದು ಉಪಕ್ರಮನ? ಇದು ಸುಲಿಗೆ ಯಂತ್ರ, ಇದನ್ನು ಸುಲಿಗೆ ಡಬ್ಬಾ ಕಾಲಿಂಗ್. ನಿಮ್ಗೆ ಜ್ಞಾಪಕ ಇರಬೇಕು, ಇಂಟರ್ನೆಟ್ ಕಾಲಿಂಗ್ ಅಂತ ಕರಿತೀವಿ ಅಥವಾ ವಾಯ್ಸ್ ಓವರ್ ಇಂಟರ್ನೆಟ್ ಪ್ರೋಟೋಕಾಲ್ ಅಂತ ಕರಿತೀವಿ. ಅದ್ರ ಮುಖಾಂತರ ಡಿಫ್ರೆಂಟ್ ಕಂಟ್ರಿ ಅಥವಾ ಲೊಕೇಶನ್ ತೋರಿಸ್ತೀವಿ, ಇಲ್ಲೇ ಮಾಡ್ತೀವಿ, ಇಲ್ಲೇ ಇರ್ತಾರೆ, ಡಿಫ್ರೆಂಟ್ ಕಂಟ್ರಿ ಡಿಫ್ರೆಂಟ್ ಲೊಕೇಶನ್ಸ್ ಬೇರೆ ಬೇರೆ ಸಬ್ ಇದನ್ನ ಯೂಸ್ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಪೊಲೀಸ್ ವೇಷದಲ್ಲಿ. ಇದೆಲ್ಲ ಇತ್ತೀಚೆಗೆ ನ್ಯೂಸ್ ಅಲ್ಲಿ ಇದೆ. ಅಂದ್ರೆ ಈ ಒಂದು ಟೆಕ್ನಿಕಲ್ ವರ್ಡ್ಸ್ ಗಳು ಎಕ್ಸಾಮ್ ಅಲ್ಲಿ ಕೇಳ್ಬಿಡ್ತಾರೆ ಸ್ನೇಹಿತರೆ. ನಿಮಗೆ ನ್ಯೂಸ್ ಅಲ್ಲಿ ನೋಡಿರ್ತೀರಾ, ಇದು ಹೆಸರು ಕೇಳಿರಲ್ಲ ಅಷ್ಟೇ. ಡಬ್ಬಾ ಕಾಲಿಂಗ್ ಅಂತ ಕರಿತೀವಿ ಅದನ್ನ. ಓಕೆ, ಗ್ಯಾಂಗ್ಸ್ಟರ್ಗಳು ಡಬ್ಬಾ ಕಾಲಿಂಗ್ ಅಥವಾ ಡಬ್ಬಾ ಕರೆ ಅಂತ ಕರಿತೀವಿ. ಇದು ತುಂಬಾ ಹರಿಯಾಣ, ಪಂಜಾಬ್, ಡೆಲ್ಲಿ ಅಲ್ಲೆಲ್ಲ ತುಂಬಾ ಪ್ರಾಬ್ಲಮ್ ಇಶ್ಯೂಸ್ ಮಾಡಿದೆ. ನೆಕ್ಸ್ಟ್ ಬರ್ತೀನಿ GST ಕೌನ್ಸಿಲ್ಗೆ. ಒಂದು GST council ಒಂದು 13 ಜನದ ಮೆಂಬರ್ ಮಾಡಿದ್ರು, ಅವ್ರೊಂದು ರಿಪೋರ್ಟ್ ಕೊಟ್ಟಿದ್ದಾರೆ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತೆ, ಓಕೆ, ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ನ್ಯೂಸ್ ಅಲ್ಲಿ ಇತ್ತು. GST ಬಗ್ಗೆ ನಿಮ್ಗೆ ಗೊತ್ತಿದೆ, GST council ಅಂದ್ರೆ ಏನ್ ಗೊತ್ತಿರಬೇಕು, ಯಾವ ಆರ್ಟಿಕಲ್ಸ್ ಏನ್ ಹೇಳುತ್ತೆ ಅನ್ನೋದು ಗೊತ್ತಿಲ್ಲ ಅಲ್ವಾ. ಇದು 101ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಜಾರಿಗೊಳಿಸಲು ಆರ್ಟಿಕಲ್ 279A 1 ಅಡಿಯಲ್ಲಿ ರಚಿಸಲಾದ ಸಾಂವಿಧಾನಿಕ ಸಂಸ್ಥೆಯಾಗಿದೆ. ಹೌದು. ಆರ್ಟಿಕಲ್ 279A sub clause 4 ಪ್ರಕಾರ GST council ಕೇಂದ್ರ ರಾಜ್ಯಗಳಿಗೆ GST ದರವನ್ನು ಶಿಫಾರಸು ಮಾಡುತ್ತಾರೆ. ಹೌದು ಸರ್.
ಈ ಟ್ಯಾಕ್ಸ್ ಗಳನ್ನ ಶಿಫಾರಸು ಮಾಡ್ತಕ್ಕಂಥದ್ದು ಕೇಂದ್ರದಲ್ಲಿ ರಾಜ್ಯದಲ್ಲಾಗ್ಲಿ. ಆರ್ಟಿಕಲ್ 279 ನಿಮಗೆ 279A ಅನ್ನೋದು ಗೊತ್ತಿರಬೇಕು GST ಅಂದ ತಕ್ಷಣ. ಓಕೆ, ಅದರಲ್ಲಿ ಸಬ್ ಕ್ಲಾಸ್ 1 ಬರುತ್ತೆ, 2 ಬರುತ್ತೆ, 3 ಬರುತ್ತೆ, 4 ಬರುತ್ತೆ. GST council ಸಭೆಯನ್ನು ನಡೆಸಲು ಅದರ ಒಟ್ಟು ಸದಸ್ಯರಲ್ಲಿ ಕನಿಷ್ಠ ಅರ್ಧ ಸದಸ್ಯರು ಹಾಜರಿರಬೇಕು. ಎಷ್ಟು ಆಪ್ಷನ್ ಸರಿ? ಇಲ್ಲಿ ಎಲ್ಲ ಆಪ್ಷನ್ಸ್ ಕೂಡ ಸರಿ ಸ್ನೇಹಿತರೆ, ಟಿಕ್ ಹಾಕೋಣ ಫಸ್ಟ್, ಎಲ್ಲ ಆಪ್ಷನ್ಸ್ ಕೂಡ ಸರಿ. ಸಿ, ಇದೇನು 101ನೇ ತಿದ್ದುಪಡಿ ನಾನು ಆಲ್ರೆಡಿ ಹೇಳಿದೆ. ಯಾವ ಸ್ಲ್ಯಾಬ್ ಇದೆ, 0% ಇದೆ, 5% ಇದೆ, 12% ಇದೆ, 18 ಇದೆ, 28 ಇದೆ. ಓಕೆ, ಈ ತರ ನಮ್ಗೆ 5 ಸ್ಲ್ಯಾಬ್ಗಳಲ್ಲಿ ಇದನ್ನ ನಾವು ಮಾಡ್ತೀವಿ. 0% ನಾವು ಒಂದು ಸ್ಲ್ಯಾಬ್ ಅಂತ ಕನ್ಸಿಡರ್ ಮಾಡ್ತೀವಿ. 13 ಜನ ಮೆಂಬರ್ ಗ್ರೂಪ್ ಆಫ್ ಮಿನಿಸ್ಟರ್ ನ ಮಾಡಿದ್ರು. ಇದರಲ್ಲಿ ಯಾವ್ದಕ್ಕೆ ಅಂತಂದ್ರೆ premium of various health and life insurance products ನ ಬಗ್ಗೆ ಎಷ್ಟಿರ್ಬೇಕು, ಏನಿರ್ಬೇಕು, ಹೆಂಗಿರ್ಬೇಕು ಅನ್ನೋದನ್ನ ರಿಪೋರ್ಟ್ ಸಬ್ಮಿಟ್ ಮಾಡಕ್ಕೆ. ಅದು ಈಗ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ, ಹಂಗಾಗಿ ನ್ಯೂಸ್ ಅಲ್ಲಿ ಇತ್ತು. ಸೊ ಇದ್ರ ಬಗ್ಗೆ ಕೇಳ್ತಾನೆ, ಯಾರು ಇರ್ತಾರೆ ಇದರಲ್ಲಿ, ಯಾರು ಚೇರ್ಮನ್, ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೋದು ಚೇರ್ಮನ್. 279A sub clause 2 ಏನ್ ಹೇಳುತ್ತೆ? ಓಕೆ, ಇದು ಹೇಳುತ್ತೆ central states to oversee nation wide implementation of GST ಬಗ್ಗೆ ಮಾತಾಡುತ್ತೆ. Members union minister of states in charge of revenue or finance ಅವರು ಇರ್ತಾರೆ. ಅಂದ್ರೆ ನಮ್ಮ ಕೇಂದ್ರದಲ್ಲಿ ಇರ್ತಕ್ಕಂಥ ಯೂನಿಯನ್ ಮಿನಿಸ್ಟರ್ ಒಂದಷ್ಟು ಜನ ಇದರಲ್ಲಿ ಇರ್ತಾರೆ. ಮತ್ತೆ ಬೇರೆ ಬೇರೆ ಸ್ಟೇಟ್ ಗೌರ್ಮೆಂಟ್ಸ್ ಗಳಲ್ಲಿ ಇರ್ತಕ್ಕಂಥದ್ದು ಅಥವಾ ಯೂನಿಯನ್ ಟೆರಿಟರಿ ಇರ್ತಕ್ಕಂಥ ಫೈನಾನ್ಸ್ ಮಿನಿಸ್ಟರ್ಗಳು ಇರ್ತಾರೆ. ಮತ್ತೆ ವೈಸ್ ಚೇರ್ಮನ್ ಆ ಒಂದು ಕೌನ್ಸಿಲ್ ಆಫ್ ಮೆಂಬರ್ಸ್ ಅಲ್ಲೇ ಎಲೆಕ್ಟ್ ಮಾಡ್ತಾರೆ. 279A sub clause 3 ಅದ್ರ ಬಗ್ಗೆ ಮಾತಾಡುತ್ತೆ. ಓಕೆ, ಇವೆಲ್ಲ ಗೊತ್ತಿರಬೇಕು. ಅಂಡ್ ಇಲ್ಲಿ ಡಿಸಿಷನ್ ತಗೋಬೇಕಾದ್ರೆ ಹಾಫ್ ಆಫ್ the member ಇಲ್ಲಿ ಇರಲೇಬೇಕು. ಟೋಟಲ್ ಎಷ್ಟು ಜನ ನಮ್ಮ ರಾಜ್ಯಗಳು ಮತ್ತೆ ಯೂನಿಯನ್ ಟೆರಿಟರಿ ಅಂತ ಇರ್ತಾರೆ, ಅಲ್ಲಿ ಹಾಫ್ ಆಫ್ the members ಇದ್ರೆ ಮತ್ತೆ ಅದರಲ್ಲಿ ವೋಟ್ ಇದೆಯಲ್ಲ, vote should be based on the majority, not less than 3/4. ಇರ್ತಕ್ಕಂಥ ಮೆಂಬರ್ ಅಲ್ಲಿ ನಾಲ್ಕರಲ್ಲಿ ಮೂರು ಭಾಗ, ಮುಕ್ಕಾಲು 75% ಆಫ್ ವೋಟ್ ಬಂದ್ರೆ ಮಾತ್ರ. ಅದ್ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಸ್ ವೋಟ್ ಎಷ್ಟಿರುತ್ತೆ, 1/3. ಇನ್ ಮಿಕ್ಕಿದ್ದು 2/3 ಆಫ್ ವೋಟ್ ರಾಜ್ಯಗಳಿಗೆ ಕೊಟ್ಟಿರ್ತಾರೆ, ಅಂದ್ರೆ ವೋಟಿಂಗ್ ಶೇರ್. ಈಗ ವೋಟ್ ಆಯ್ತು 75% ಅಂದ್ರೆ ಒಂದು ಪಾಸ್ ಮಾಡಕ್ಕೆ ಯಾವ್ದಾದ್ರು ಒಂದು ಟ್ಯಾಕ್ಸ್ ಬಗ್ಗೆ ಅದರಲ್ಲಿ ಮ್ಯಾಕ್ಸಿಮಮ್ ಶೇರ್ ಸ್ಟೇಟ್ಸ್ ಗಳು ಅಲ್ಲಿ ಕೊಡಬೇಕು, ಅಂದ್ರೆ ಅವರು ವೋಟ್ ಪಾಸ್ ಮಾಡಿರ್ಬೇಕು ಅಂತ ಅರ್ಥ. ಓಕೆ, ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಪವರ್ ಅಂತ ಅನ್ಕೊಳ್ಳಿ. ನೆಕ್ಸ್ಟ್, ರಣಹದ್ದುಗಳಿಗೆ ಸಂಬಂಧಪಟ್ಟಂತ ಈ ಹೇಳಿಕೆಯನ್ನು ಪರಿಗಣಿಸಿ. ಈಜಿಪ್ಟ್ನ ರಣಹದ್ದು ಯುರೋಪ್ನಲ್ಲಿ ಜಾಗತಿಕವಾಗಿ ಅಳಿವಿನಂಚಿನ ಏಕೀಕರಣ ಒಂದು. ಹೌದು ಸರ್, ಎಂಡೇಂಜರ್ಡ್ ಅಂತ ಕರಿತೀವಿ. ಯುರೋಪ್ನಲ್ಲಿ ಇರ್ತಕ್ಕಂಥ ಈ ವಲ್ಚರ್ ಯುರೋಪಿಯನ್ ಅಥವಾ ಈಜಿಪ್ಟ್ ವಲ್ಚರ್ ಅಂತ ಕರಿತೀವಿ. It is in endangered. ಇದೊಂದೇ ಎಂಡೇಂಜರ್ಡ್, ಇನ್ನೆಲ್ಲ ಭಾರತದಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ಬೇರೆ ಬೇರೆ ಇದೆಲ್ಲ ಕ್ರಿಟಿಕಲಿ ಎಂಡೇಂಜರ್ಡ್, ಕ್ರಿಟಿಕಲಿ ಎಂಡೇಂಜರ್ಡ್ ಅಂತ ಕರಿತೀವಿ. ಯಾವುದು IUCN list ಅಲ್ಲಿ, IUCN protection list ಅಲ್ಲಿ ಗೊತ್ತಿರಬೇಕಿದು. ಯಾಕೆ ಇದನ್ನೇ ಸುದ್ದಿಯಲ್ಲಿತ್ತು? Yes, option 1 correct. Nature walk ಮತ್ತು ರಣಹದ್ದು ವೀಕ್ಷಣೆ ಎಂದು ಪರಿಸರ ಮತ್ತು ಅರಣ್ಯ ಹವಾಮಾನ ಬದಲಾವಣೆ ಸಚಿವಾಲಯ ಉಪಕ್ರಮವಾಗಿದೆ. ಓಕೆ, ಅಲ್ಲ. ರಾಮದೇವರ ಬೆಟ್ಟ ರಣಹದ್ದು ಅಭಯಾರಣ್ಯ ಕರ್ನಾಟಕ ರಾಮನಗರ ಜಿಲ್ಲೆಯಲ್ಲಿದೆ. ಹೌದು, option 1 and 3 correct. See, ಏನಪ್ಪಾ ಅಂದ್ರೆ ಇದು ಕರ್ನಾಟಕದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ Karnataka Vulture Conservation Trust nature walk and vulture observation ಅಂತ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಬರ್ಡ್ಸ್ ಬಗ್ಗೆ ಒಂದು ನೇಚರ್ ವಾಕ್ ನ ಕೈಗೊಂಡಿತ್ತು. ಹಂಗಾಗಿ ಇದು ತುಂಬಾ ನ್ಯೂಸ್ ಇದೆ. ನೇಚರ್ಸ್ ನಿಮ್ಗೆ ಗೊತ್ತಿರೋ ವಲ್ಚರ್, ಈ ರಣಹದ್ದುಗಳು ನಾವು ನ್ಯಾಚುರಲ್ ಸ್ಕ್ಯಾವೆಂಜರ್ಸ್ ಅಂತ ಅಲ್ವಾ ಸರ್? ಸ್ವಾಭಾವಿಕವಾಗಿ ನಮ್ಮ ಭೂಮಿಯನ್ನು ಕ್ಲೀನ್ ಮಾಡ್ತಕ್ಕಂಥದ್ದು ಅವರೇ ನ್ಯಾಚುರಲ್ ಸ್ಕ್ಯಾವೆಂಜರ್ಸ್. ಭಾರತದಲ್ಲಿ ನೋಡಿದ್ರೆ 9 ವೆರೈಟಿ ಸಿಗುತ್ತೆ. ಕರ್ನಾಟಕದಲ್ಲಿ long billed white rump red headed and Egyptian vultures ನಾವು ಕರ್ನಾಟಕದಲ್ಲಿ ನೋಡ್ತೀವಿ. ಅಂದ್ರೆ ಕೆಂಪು ಕೊಕ್ಕಿರೋದು, ಲಾಂಗ್ ಟೈಲ್ ಇರೋದು, ವೈಟ್ ಕಲರ್, ಕೆಂಪು ವೈಟ್ ರ್ಯಾಂಪ್ಡ್ ವೈಟ್ ಕಲರ್ ನಿಮ್ಗೆ ಮುಖ ತಲೆಭಾಗ ಇರೋದು, ಇವೆಲ್ಲ ನೋಡಿರ್ತೀರಾ ನೀವು. ಸೊ ಇದು ರಾಮನಗರ ಡಿಸ್ಟ್ರಿಕ್ಟ್ ಅಲ್ಲಿ ಇರ್ತಕ್ಕಂಥ ರಾಮದೇವರ ವಲ್ಚರ್ ಸ್ಯಾಂಕ್ಚುರಿ ಅಂತ ರಾಮದೇವರ ಬೆಟ್ಟ ಅಲ್ಲಿ ಅತ್ಯಂತ ಹೆಚ್ಚಾಗಿ ನೋಡುತ್ತೆ. ಅದಕ್ಕೆ ಅದನ್ನ ಸ್ಯಾಂಕ್ಚುರಿ ಅಂತಾನೆ ನಾವು ಅದನ್ನ ಇದನ್ನ ಮಾಡಿದ್ವಿ. ಸೊ ಹಾಗಾಗಿ ಇದನ್ನ ಕೇಳುವಂತ ಚಾನ್ಸಸ್ ಇರುತ್ತೆ. ಅಂಡ್ ಈ ನೇಚರ್ ವಾಕ್ ಅನ್ನ ಕಂಡಕ್ಟ್ ಮಾಡಿದ್ದು ಆಪ್ಷನ್ 2 ರಾಂಗ್ ಅಂತ ನಾ ಯಾಕೆ ಹೇಳಿದೆ ಅಂದ್ರೆ, ಇದು ಕರ್ನಾಟಕದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನ Karnataka vulture conservation trust conduct ಮಾಡಿದ್ದು ಅವೇರ್ನೆಸ್ ಮೂಡ್ಸಕ್ಕೋಸ್ಕರ. ಹಂಗಾಗಿ ಗೊತ್ತಿರಬೇಕು, ಎನ್ವೈರನ್ಮೆಂಟ್ ರಿಲೇಟೆಡ್ ಕೇಳ್ತಾನೆ ಇದನ್ನು. ಭಾರತೀಯ ಅಂತರಿಕ್ಷ ಸ್ಟೇಷನ್ಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ನಾವೀಗ ನ್ಯೂ ಜನರೇಷನ್ ಲಾಂಚ್ ವೆಹಿಕಲ್ ಬಗ್ಗೆ ಮಾತಾಡ್ತಾ ಇದ್ವಿ, ಹಂಗಾಗಿ this is also very important. ಇದು ಕೂಡ ನಮ್ಮ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ. ಪರಿಷ್ಕೃತ ಗಗನಯಾನ ಕಾರ್ಯಕ್ರಮ BAS ಗಾಗಿ ಅಭಿವೃದ್ಧಿ ಮತ್ತು ಪೂರ್ವಗಾಮಿ ಕಾರ್ಯಾಚರಣಾ ವ್ಯಾಪ್ತಿಯನ್ನು ಒಳಗೊಂಡಿದೆ. ಅಂದ್ರೆ ಈ ಗಗನಯಾನ ಕಾರ್ಯಕ್ರಮ ಇದೆಯಲ್ಲ ನಮ್ದು ಗಗನಯಾನ, ಅದರಲ್ಲಿ BAS ಅಂದ್ರೆ ಭಾರತೀಯ ಅಂತರಿಕ್ಷ ಸ್ಟೇಷನ್, ನಾವು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂತ ಕರಿತೀವಲ್ಲ, ಅದನ್ನ ನಾವು ಕನ್ನಡದಲ್ಲಿ ನಮ್ದು ಭಾರತೀಯರದ ಒಂದು ಅಂತರಿಕ್ಷ ಸ್ಟೇಷನ್ ಮಾಡ್ಬೇಕು. ಹಂಗಾಗಿ ಅಪ್ರೂವ್ ಸಿಕ್ಕಿದೆ ಅದಕ್ಕೆ. ಭಾರತೀಯ ಅಂತರಿಕ್ಷ ನಿಲ್ದಾಣ ಭೂಸ್ಥಿರ ಕಕ್ಷೆಯಲ್ಲಿ ಇರುತ್ತಾ, ಏನದು ಜಿಯೋ ಸ್ಟೇಷನರಿ ಅಥವಾ ಜಿಯೋ ಸಿಂಕ್ರೋನಸ್ ಅಥವಾ ಜಿಯೋ ಅರ್ತ್ ಆರ್ಬಿಟ್ ಅಲ್ಲಿ ಇರುತ್ತಾ ಅಂತ ಕೇಳ್ಬೋದು ನಿಮ್ಗೆ ಎಕ್ಸಾಮ್ ಅಲ್ಲಿ. ತಪ್ಪಿದು, ನಾನು ನಿಮ್ಗೆ ಆಲ್ರೆಡಿ ನಿಮ್ಗೆ ಹೇಳ್ದೆ ಎಲ್ಲಿರುತ್ತೆ, ನೀವು ಪ್ರೀವಿಯಸ್ ಕ್ವಶನ್ ನೋಡಿದ್ರೆ ಗೊತ್ತಿರತ್ತೆ. New launch vehicle, new generation launch vehicle ಹೇಳಿದ್ದೆ, ಲೋ ಅರ್ತ್ ಆರ್ಬಿಟ್ ಅಲ್ಲಿ ಇರುತ್ತೆ. ಸೊ ಜಿಯೋ ಅರ್ತ್ ಆರ್ಬಿಟ್ ಅಲ್ಲಿ ಇರಲ್ಲ. BS ಅಂದ್ರೆ ಭಾರತ್ ಅಂತರಿಕ್ಷ ಸ್ಟೇಷನ್ ನ 2035ರ ವೇಳೆಗೆ ಕಾರ್ಯನಿರ್ವಹಿಸುವ ನಿರೀಕ್ಷೆ ಇದೆ. ಎಸ್, ಇದು ಕರೆಕ್ಟ್, ಇದು ಕರೆಕ್ಟ್. ಸೊ ಯಾವುದು sir? 1 and 3 right answer ಅಲ್ವಾ? 1 and 3. ಏನಪ್ಪ ಇದರಲ್ಲಿ ಅಪ್ರೂವ್ ಮಾಡಿದ್ದಾರೆ ಕ್ಯಾಬಿನೆಟ್ ಅಲ್ಲಿ ಅಂತ ನೋಡೋದಾದ್ರೆ, ಎಸ್, ಗಗನಯಾನ ಪ್ರೋಗ್ರಾಮ್ 2026ಕ್ಕಿತ್ತು ನಮ್ದು ಮಿಷನ್ ಅಲ್ವಾ, ಗಗನಯಾನ ಮೇಲಕ್ಕೆ ಇದನ್ನ ಕಳಿಸ್ಬೇಕು ಅಂತ. ಬಟ್ ನಮ್ಮ ಸ್ಟೇಷನ್ ಬೇಕಲ್ಲ, ಅದನ್ನ ರೆಡಿ ಮಾಡ್ಬೇಕು. ಅದಕ್ಕೆ ಬೇರೆ ಬೇರೆ ಯಾವ್ದ ರೀತಿಯಾದ 1 2 3 ಅಂತ 4 ಮಿಷನ್ಸ್ ಗಳನ್ನ ನಾವು ಕೈಗೊಳ್ತೀವಿ. ಇದರಲ್ಲಿ ಲೋ ಅರ್ತ್ ಆರ್ಬಿಟ್ ಅಲ್ಲಿ ನಾವು ಒಂದು ಸ್ಟೇಷನ್ ನಿರ್ಮಾಣ ಮಾಡ್ತೀವಿ. ಭೂಮಿನ 400 ಕಿಲೋಮೀಟರ್ ದೂರದಲ್ಲಿ ಒಂದು ಸ್ಟೇಷನ್ ನ ಮಾಡ್ಬೇಕು ಅಂತ ಇಟ್ಕೊಂಡಿದ್ವಿ. ಸೊ ಇದಕ್ಕೆ ಫಸ್ಟ್ ಮಾಡ್ಯೂಲ್ ನ ಆ ಸ್ಟೇಷನ್ಗೆ ಫಸ್ಟ್ ಮಾಡ್ಯೂಲ್ ಕಳ್ಸಕ್ಕೆ 2028. ಇವೆಲ್ಲ ಯಾವ್ದು ಕಳಿಸ್ತೀರಾ ಸರ್? ನ್ಯೂ ಜನರೇಷನ್ ಲಾಂಚ್ ವೆಹಿಕಲ್ ಮುಖಾಂತರನೇ ಕಳಿಸೋದು. ಹಾಗಾಗಿ ಅದ್ರ ಕೆಪಾಸಿಟಿ ನಾವು ಜಾಸ್ತಿ ಮಾಡ್ತಾ ಇರೋದು ಅದಕ್ಕೆ 30 ಟನ್ ಬೇರೆದಕ್ಕಿಂತ ಅಲ್ವಾ. ಇದ್ರ ಮುಖಾಂತರ ಕಳಿಸಿ ಅಲ್ಲಿ ಒಂದು ಸ್ಟೇಷನ್ ಬಿಲ್ಡ್ ಮಾಡ್ಬೇಕು. ಸೊ ಭಾರತೀಯ ಅಂತರಿಕ್ಷ ಸ್ಟೇಷನ್ ಅಂತ 2035 ತನಕ ಬಿಲ್ಡ್ ಆಗುತ್ತೆ. ಗಗನಯಾನ ಜೊತೆ ಇದನ್ನು ಕೂಡ ಅಪ್ರೂವ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಬರ್ತೇನೆ ಸರ್. ಹೇಳಿಕೆ ಒಂದು, ಭಾರತದಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ಜಾರಿಗೆ ತರಲು 83ನೇ ವಿಧಿ ಆರ್ಟಿಕಲ್ 172ನೇ ತಿದ್ದುಪಡಿ ಮಾಡುವುದು, ಅಂದ್ರೆ 172ರ ಆರ್ಟಿಕಲ್ ತಿದ್ದುಪಡಿ ಮಾಡುವುದು ಬಹು ಸಂವಿಧಾನ ತಿದ್ದುಪಡಿ ಅಗತ್ಯವಿದೆ. ನಿಮ್ಗೆ ಜ್ಞಾಪಕ ಇರಬೇಕು, ತುಂಬಾ ಸುದ್ದಿಯಲ್ಲಿದೆ. ಒನ್ ಏನೋ ನೇಷನ್ ಒನ್ ಎಲೆಕ್ಷನ್ ಅಂತ. ಹೌದು ಸರ್, ಇದು ಕರೆಕ್ಟ್ ಆಪ್ಷನ್ ಅಲ್ವಾ. ಇದಕ್ಕೂ ಕೂಡ ಕ್ಯಾಬಿನೆಟ್ ಅಪ್ರೂವ್ ಕೊಟ್ಟಿದೆ. ಬಟ್ ಅದರಲ್ಲಿ ಯಾವ ಯಾವ ಆರ್ಟಿಕಲ್ ತಿದ್ದುಪಡಿ ಮಾಡ್ಬೇಕಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಭಾರತ ಸಂವಿಧಾನ 83, 172ರ ಅನುಕ್ರಮವಾಗಿ ವಿಧಿಗಳು ಅನುಕ್ರಮವಾಗಿ ಲೋಕಸಭೆ ಮತ್ತು ರಾಜ್ಯ ಅಸೆಂಬ್ಲಿಗಳ ವಿಸರ್ಜಿಸಲು ರಾಷ್ಟ್ರಪತಿ ಮತ್ತು ರಾಜ್ಯಪಾಲ ಅಧಿಕಾರವನ್ನು ಕುರಿತು ವಿವರಿಸುತ್ತದೆ. ಸ್ವಲ್ಪ ಇಲ್ಲಿ ಏನ್ ಮಾಡಿದೆ, ಉಲ್ಟಾ ಕೊಟ್ಟಿದೆ. 83 ಲೋಕಸಭೆ, 172 ರಾಜ್ಯಸಭೆ ಇದೆಯಲ್ಲ, ಇದನ್ನ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಅಧಿಕಾರ ಕೊಡ್ತಾ ಇದೆ ಅಂತ ಹೇಳ್ತಾರೆ. ಸೊ ಆಪ್ಷನ್ ಹೇಳಿಕೆ 1 ಸರಿ ಮತ್ತೆ 2 ತಪ್ಪಾಗಿದೆ. ಏನಪ್ಪಾ ಇದು ನೋಡೋದಾದ್ರೆ, ಹೈ ಲೆವೆಲ್ ಕಮಿಟಿ ಇದಕ್ಕೆ ರೆಕಮೆಂಡ್ ಕೊಟ್ಟಿದೆ ಲೋಕಸಭೆಗೆ. ಆಲ್ ಸ್ಟೇಟ್ಸ್ ಅಸೆಂಬ್ಲಿ ಮತ್ತೆ ಲೋಕಲ್ ಎಲ್ಲ ಲೋಕಸಭೆ ಆಗಿರ್ಬೋದು, ಎಲ್ಲ ರಾಜ್ಯಗಳ ಅಸೆಂಬ್ಲಿ ಆಗಿರ್ಬೋದು, 2029ಕ್ಕೆ ಮಾಡಬಹುದು ಒಟ್ಟಿಗೆ ಅಂತ. ಅದಕ್ಕೆ 18 ಅಮೆಂಡ್ಮೆಂಟ್ಸ್ ಮಾಡ್ಬೇಕಂತ ಸ್ನೇಹಿತರೆ. ಎಸ್ಪೆಷಲಿ ಆರ್ಟಿಕಲ್ 83 ನಮ್ಗೆ ಡ್ಯೂರೇಷನ್ ಆಫ್ the parliament ನ ಎಷ್ಟು ವರ್ಷ ಇರಬೇಕು ಅಂತ ಹೇಳುತ್ತೆ. ಹಾಗಾಗಿ ಅದನ್ನು ಅಮೆಂಡ್ ಮಾಡಬೇಕು ಅಲ್ವಾ. 172 ಡ್ಯೂರೇಷನ್ ಆಫ್ ಸ್ಟೇಟ್ ಲೆಜಿಸ್ಲೇಚರ್ ಹೇಳುತ್ತೆ, ಅಂದ್ರೆ ನಮ್ಮ ರಾಜ್ಯ ಶಾಸನಕ್ಕೆ ಎಷ್ಟು ವರ್ಷ ಇರಬೇಕು ಅಂತ ಹೇಳುತ್ತೆ, ಅದನ್ನು ಅಮೆಂಡ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇವಾಗ ಆಲ್ರೆಡಿ ಇರ್ತಕ್ಕಂಥ ರಾಜ್ಯಗಳ ಸರ್ಕಾರಗಳನ್ನ ಟರ್ಮಿನೇಟ್ ಮಾಡ್ಬೇಕಾಗತ್ತಲ್ವಾ, ಇದನ್ನ ಮಾಡ್ಬೇಕು, ಇವೆಲ್ಲ ಅಮೆಂಡ್ಮೆಂಟ್ ಮಾಡ್ಬೇಕಾಗುತ್ತೆ. ಅಂಡ್ ಒನ್ ಥಿಂಗ್ ಇಲ್ಲಿ ನೋಡ್ಕೋಬೇಕು, ಇದಕ್ಕೆ ಯಾವ್ದಕ್ಕೂ no ratification by the states required. ಈ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಗೆ ಇದನ್ನ ಮಾಡಕ್ಕೆ ನಮಗೆ ಸ್ಟೇಟ್ಸ್ ನ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಿದೆಯಲ್ಲ? ಸರಿ. ಸೊ ಇದನ್ನ ಏನ್ ಮಾಡ್ಬೇಕು ಅಂದ್ರೆ, first step, the government should take one time step where they pick a specific date for after Lok Sabha election. ಈಗ ಲೋಕಸಭಾ ಎಲೆಕ್ಷನ್ಸ್ ನಿಮ್ಗೆ ಈ ವರ್ಷ ಆಯ್ತು ಅಲ್ವಾ, 2024 ಆಯ್ತು. ನೆಕ್ಸ್ಟ್ ಯಾವಾಗ ಆಗುತ್ತೆ? 2028. 2029 ಮಾಡ್ಬೇಕು ಅಂದ್ರೆ 2028 ಆದ್ಮೇಲೆ ಒಂದ್ ಡೇಟ್ ಫಿಕ್ಸ್ ಮಾಡ್ಬೇಕು. ಆವಾಗ ಲೋಕಸಭೆಗೂ ಮಾಡ್ಬೇಕಾಗತ್ತೆ, ಎಲ್ಲದಕ್ಕೂ ಮಾಡ್ಬೇಕಾಗತ್ತೆ. ಇದು ಯಾವ ತರ ಮಾಡ್ತಾ ಇದಾರೆ ನೋಡಿ, ಇದನ್ನ ಈಗಲೇ ಮಾಡ್ಬೋದಾಗಿತ್ತು, ಅದ್ಯಾಕೆ ಹಂಗ್ ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ. ಇದು ಸ್ವಲ್ಪ ಅವರ ಹಿತಾಸಕ್ತಿಗಳಿರುತ್ತೆ, ನಾವು ಅನಲೈಸ್ ಮಾಡಕ್ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಯಾಕೆ 28 ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಮಾಡ್ಬೇಕು, 29ಕ್ಕೆ ಮಾಡ್ಬೇಕು ಅಂತ ಡಿಸಿಷನ್ ತಗೋತಾ ಇದಾರೆ ಅಂತ. ಓಕೆ, ಯಾವುದೇ ಒಂದು ಗೌರ್ಮೆಂಟ್, ಯಾವುದೇ ಒಂದು ಸರ್ಕಾರಗಳು 3 ಟರ್ಮ್ಗಿಂತ ಜಾಸ್ತಿ ಇರಲ್ಲ ಅಲ್ವಾ. ಸೊ ಹಂಗಾಗಿ ಅದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಹೋಗೋದು ಬೇಡ, ಬೇರೆ ಬೇರೆ ಇದಕ್ಕೆ ತೀರ್ಕೊಳ್ಳುತ್ತೆ. ಸೊ ಅದನ್ನ ನೀವು ಅನಲೈಸ್ ಮಾಡಿ ಗೊತ್ತಾಗುತ್ತೆ. ಶ್ವೇತಕ್ರಾಂತಿ 2.0ಗೆ ಸಂಬಂಧಿಸಿ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. What is white revolution ಅಂತ ಕರಿತೀವಿ. 2.0 white revolution, white Revolution 2.0 ಏನಪ್ಪಾ ಇದು ಶ್ವೇತಕ್ರಾಂತಿ 2.0? ನೋಡೋಣ ಬನ್ನಿ, ವೆರಿ ಇಂಪಾರ್ಟೆಂಟ್ ಇದು. ಈ ಕಾರ್ಯಕ್ರಮದ ಅಡಿಯಲ್ಲಿ ಮುಂದಿನ 5 ವರ್ಷಗಳಲ್ಲಿ ಡೈರಿ ಸಹಕಾರ ಸಂಘಗಳಿಂದ ಹಾಲು ಸಂಗ್ರಹಣೆಯನ್ನು 50% ಹೆಚ್ಚಿಸುವ ಗುರಿಯನ್ನು ಸರ್ಕಾರ ಹೊಂದಿದೆ. ಆರಂಭದಲ್ಲಿ ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ಮಂಡಳಿ ತನ್ನ ಸ್ವಂತ ಸಂಪನ್ಮೂಲದಿಂದ ಉಪಕ್ರಮಕ್ಕೆ ಹಣವನ್ನು ನೀಡುತ್ತದೆ. ಯಾವ ಆಪ್ಷನ್ ಕರೆಕ್ಟ್? ಎರಡು ಕರೆಕ್ಟ್. ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, this is transform India dairy cooperative sector ನ ಇನ್ನೂ ನಾವು ಚೆನ್ನಾಗಿ ಮಾಡ್ಬೇಕು ಅಂತ. ಈಗ ನಿಮ್ಮ ಕೋಆಪರೇಟಿವ್ ಮಿನಿಸ್ಟರ್ ನಿಮ್ಗೆ ಗೊತ್ತೇ ಇದೆ ಯಾರೋ, ಅಮಿತ್ ಶಾ ಅಲ್ವಾ? ಇದನ್ನ ಇನ್ನೂ ಚೆನ್ನಾಗಿ ತಗೊಂಡ್ ಹೋಗ್ಬೇಕು ಅಂತ ಹೇಳಿ 4 ಫೋಕಸ್ ಏರಿಯಾ ಇಟ್ಕೊಂಡಿದ್ದಾರೆ, ಗುರಿಗಳು, ಫೋಕಸ್ ಏರಿಯಾಸ್ ಯಾವ್ದು? ಎಂಪವರಿಂಗ್ ವುಮೆನ್. ನೋಡಿ, ಇದರಲ್ಲಿ ವುಮನ್ಗೆ ಶಕ್ತಿ ತುಂಬಕ್ಕೆ ಕೆಲಸ ಮಾಡ್ತಾರೆ, ಅಂದ್ರೆ ವುಮನ್ಗೆ ಜಾಬ್ ಕ್ರಿಯೇಟ್ ಮಾಡಕ್ಕೆ, ಮಹಿಳೆಯರನ್ನು ಮುಂದೆ ತರಕ್ಕೆ ಈ ಶ್ವೇತಕ್ರಾಂತಿಯಿಂದ. ಮತ್ತೆ enhancing local milk production, local ಅಲ್ಲಿ ಏನೋ ಮಿಲ್ಕ್ ಆಗುತ್ತೆ, ಅದು ನಾಡು ಹಸು ಆಗಿರ್ಬೋದು, ಯಾವುದೇ ಹಸು ಆಗಿರ್ಬೋದು, ಅಂತದನ್ನ ಇನ್ನು ಜಾಸ್ತಿ ಪ್ರೊಡಕ್ಷನ್ ಮಾಡಕ್ಕೆ ಏನೇನ್ ಬೇಕು ಅದನ್ನ ಕೊಡ್ತಕ್ಕಂಥದ್ದು. ಅದಕ್ಕೆ ಸಬ್ಸಿಡಿ ಆಗಿರ್ಬೋದು ಅಥವಾ ಕೋಆಪರೇಟಿವ್ ಸೊಸೈಟಿಗಳಿಂದ ಆಗಿರ್ಬೋದು ಕೊಡ್ತಕ್ಕಂಥದ್ದು. ಮತ್ತೆ ಈ ಡೈರಿ ಇನ್ಫ್ರಾಸ್ಟ್ರಕ್ಚರ್ ನ, ಈ ಡೈರಿ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯ, ಅದನ್ನ ಅಲ್ಲಿಂದ ಎಲ್ಲಿ ಉತ್ಪಾದನೆ ಆಗುತ್ತೆ ಹಾಲು, ಅಲ್ಲಿಂದ ಸಂರಕ್ಷಣೆ ಮಾಡಿ, ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಮಾಡಿ, ಅಲ್ಲಿಂದ ನಾವು ಅದನ್ನ ಪಾಶ್ಚರೈಸ್ ಮಾಡಿ, ಇದೆಲ್ಲ ಇದೆಯಲ್ಲ, ಇದೆಲ್ಲ ನಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಅಂತ ಕರಿತೀವಿ. ಮತ್ತೆ ಬೂಸ್ಟಿಂಗ್ ಡೈರಿ ಎಕ್ಸ್ಪೋರ್ಟ್, ಇದನ್ನೆಲ್ಲ ಮಾಡಿ ಒಳ್ಳೆ ಕ್ವಾಲಿಟಿ ಬಿಲ್ಡ್ ಮಾಡಿದ್ರೆ ನಾವು ಡೈರಿ ಎಕ್ಸ್ಪೋರ್ಟ್ ನ ನಾವು ಏನ್ ಮಾಡ್ಬೋದು ಸರ್, ರಫ್ತು ಮಾಡಕ್ಕೆ ಯೂಸ್ ಮಾಡೋದು. ಭಾರತೀಯ ಹಾಲುಗಳನ್ನು ತುಂಬಾ ಜನ ತಗೊಳಲ್ಲ, ಓಕೆ, ಕ್ಲೀನ್ ಇಲ್ಲ, ಕೈಲಿ ಕರೀತಾರೆ, ಈ ತರ ಏನೇನೋ ಇದೆ, ಓಕೆ, ಪ್ರಾಬ್ಲಮ್ಸ್ ಗಳಿದೆ. ಸೊ ಹಂಗಾಗಿ ಇದನ್ನ ಎಕ್ಸ್ಪೋರ್ಟ್ ಮಾಡ್ಬೇಕು, ನಮ್ದು ಒಳ್ಳೊಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಆಗ್ಬೇಕು, ಮತ್ತೆ ಲೋಕಲ್ ಅಲ್ಲಿ ಇದನ್ನ ಎಂಪವರ್ ಮಾಡ್ಬೇಕು, ಮಹಿಳೆಯರು ಕೂಡ ಇದ್ರ ಭಾಗವಹಿಸಂಗ್ ಮಾಡ್ಬೇಕು. ಅದನ್ನ ವೈಟ್ ರೆವಲ್ಯೂಷನ್ 2.0 ಅಂತ ಹೇಳಿ ಸರ್ಕಾರ ನೆಕ್ಸ್ಟ್ 5 ಇಯರ್ಸ್ ತನಕ by dairy cooperative society 50% over next 5 years ತನಕ ದುಡ್ಡು ಕೊಡಕ್ಕೆ ಇದನ್ನ ಫೆಸಿಲಿಟಿ ಮಾಡ್ತಾ ಇದ್ದಾರೆ. Initially National Dairy Development Board ಇದೆಯಲ್ಲ, ಅದು ಓನರ್ಶಿಪ್ ತಗೊಳ್ಳುತ್ತೆ, ಅದು ಒಂದಷ್ಟು ದುಡ್ಡುಗಳನ್ನ ಕೊಡ್ತಾ ಹೋಗುತ್ತೆ. Primary agriculture cooperative society, PACS ಅಂತ ಕರಿತೀವಿ, primary agriculture cooperative society. Okay, so ಇದಿಷ್ಟು ಪ್ರಮುಖವಾಗಿ ನಾನು ಈ ಒಂದು ವಾರದ ಘಟನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಪ್ರೀವಿಯಸ್ ನೋಡಬೇಕು ಅಂದ್ರೆ ನಮ್ಮ ಪ್ಲೇಲಿಸ್ಟ್ ಇದೆ, ವೀಕ್ಲಿ ಆಗಿರ್ಬೋದು ಅಥವಾ ಮಂತ್ಲಿ ಆಗಿರ್ಬೋದು, ನೋಡಿ, ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಹಾಗೆ ನಾವು ಒಂದು ಮ್ಯಾರಥಾನ್ ವಿಡಿಯೋಸ್ ಗಳನ್ನ ಮಾಡಿದೀವಿ ರೀಸೆಂಟ್ 6 months, ಅದನ್ನೆಲ್ಲ ಆ ಲಿಂಕ್ಸ್ ಎಲ್ಲ ಕೊಡ್ತೀನಿ ನಿಮಗೆ, ನೋಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡೋದನ್ನ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ ಸ್ನೇಹಿತರೆ. ಯಾಕಂದ್ರೆ ನಿಮಗೆ ನಮ್ಮ ಇದ PDF by end of the day ನಿಮಗೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಸಿಗುತ್ತೆ, ಅಲ್ಲಿಂದ ನಿಮಗೆ PDF ಎಲ್ಲ current affairs ನಾವು ಪ್ರೀವಿಯಸ್ ಮಾಡಿರೋದು ಮಂತ್ಲಿ ಆಗಲಿ ವೀಕ್ಲಿ ಎಲ್ಲ ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಸಿಗುತ್ತೆ. ಸೊ ಇದ್ರದ್ದು ಕೂಡ ಸಿಗುತ್ತೆ ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆಗಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.